ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಹೃತ್ಪೂರ್ವಕ ಸ್ವಾಗತ. ಇಂದು ನಾವು ನಿಮ್ಮನ್ನು ಕರೆದುಕೊಂಡು ಹೋಗಲಿದ್ದೇವೆ ಐಹೋಳೆ ಎಂಬ ಅದ್ಭುತ ಐತಿಹಾಸಿಕ ಸ್ಥಳಕ್ಕೆ. ಭಾರತೀಯ ದೇವಾಲಯ ಶಿಲ್ಪಕಲೆಯ ತೊಟ್ಟಿಲು ಎಂದು ಕರೆಯಲ್ಪಡುವ ಈ ಸ್ಥಳ ಭಾರತದ ಪ್ರಾಚೀನ ಇತಿಹಾಸದಲ್ಲಿ ಅತ್ಯಂತ ವಿಶೇಷ ಸ್ಥಾನವನ್ನು ಹೊಂದಿದೆ. ಐಹೋಳೆ ಕರ್ನಾಟಕ ರಾಜ್ಯದ ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಒಂದು ಚಿಕ್ಕ ಗ್ರಾಮ. ಇದು ನೋಡಲು ಸಣ್ಣದಾಗಿ ಕಾಣಬಹುದು, ಆದರೆ ಇದರೊಳಗೆ ಭಾರತದ ಶಿಲ್ಪಕಲೆ ಮತ್ತು ವಾಸ್ತುಶಿಲ್ಪದ ಮಹಾಕಥೆಯೇ ಅಡಗಿದೆ. ಚಾಲುಕ್ಯ ವಂಶದ ಕಾಲದಲ್ಲಿ ಐಹೋಳೆ ದೇವಾಲಯ ನಿರ್ಮಾಣಕ್ಕೆ ಒಂದು ಪ್ರಯೋಗಶಾಲೆಯಾಗಿ ಕೆಲಸ ಮಾಡಿತು. ಇಲ್ಲಿಯೇ ದೇವಾಲಯ ವಿನ್ಯಾಸಗಳು, ಶೈಲಿಗಳು ಮತ್ತು ಶಿಲ್ಪಕಲೆಗಳ ಮೇಲೆ ವಿವಿಧ ಪ್ರಯೋಗಗಳು ನಡೆದವು. ಐಹೋಳೆಯಲ್ಲಿ 120ಕ್ಕಿಂತ ಹೆಚ್ಚು ದೇವಾಲಯಗಳಿವೆ. ಪ್ರತಿಯೊಂದು ದೇವಾಲಯವೂ ಒಂದೊಂದು ವಿಭಿನ್ನ ಕಲ್ಪನೆಯ ಪ್ರತೀಕವಾಗಿದೆ. ಈ ದೇವಾಲಯಗಳನ್ನು ನೋಡಿ ನಾವು ಭಾರತೀಯ ದೇವಾಲಯ ಶಿಲ್ಪಕಲೆ ಹೇಗೆ ಹಂತ ಹಂತವಾಗಿ ಬೆಳೆಯಿತು ಎಂಬುದನ್ನು ಅರ್ಥಮಾಡಿಕೊಳ್ಳಬಹುದು. ಐಹೋಳೆಯಲ್ಲಿರುವ ದೇವಾಲಯಗಳು ಒಂದೇ ಶೈಲಿಯಲ್ಲಿಲ್ಲ. ಇಲ್ಲಿ ಉತ್ತರ ಭಾರತದ ನಾಗರ ಶೈಲಿಯೂ ಇದೆ, ದಕ್ಷಿಣ ಭಾರತದ ದ್ರಾವಿಡ ಶೈಲಿಯೂ ಇದೆ ಮತ್ತು ಈ ಎರಡರ ಮಿಶ್ರಣವಾದ ವೆಸಾರ ಶೈಲಿಯೂ ಕಾಣಸಿಗುತ್ತದೆ. ಇದರಿಂದ ಐಹೋಳೆ ಒಂದು ವಿಶಿಷ್ಟ ಸ್ಥಳವಾಗುತ್ತದೆ. ಐಹೋಳೆಯಲ್ಲಿನ ಅತ್ಯಂತ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದು ದುರ್ಗಾ ದೇವಾಲಯ. ಹೆಸರನ್ನು ಕೇಳಿದರೆ ಇದು ದುರ್ಗಾದೇವಿಗೆ ಸಮರ್ಪಿತವಾಗಿದೆ ಎಂದು ಅನಿಸುತ್ತದೆ, ಆದರೆ ನಿಜವಾಗಿ ಅಲ್ಲ. ದುರ್ಗಾ ಎಂದರೆ ಕೋಟೆ ಅಥವಾ ಸುತ್ತುವರಿದ ಪ್ರದೇಶ. ಈ ದೇವಾಲಯದ ಹಿಂಭಾಗ ವೃತ್ತಾಕಾರದಂತೆ ಇರುವುದರಿಂದ ಇದು ಬೌದ್ಧ ಚೈತ್ಯಾಲಯಗಳ ವಿನ್ಯಾಸವನ್ನು ನೆನಪಿಸುತ್ತದೆ. ಇದು ಭಾರತೀಯ ದೇವಾಲಯ ಶಿಲ್ಪಕಲೆಯ ಪರಿವರ್ತನೆಯ ಹಂತವನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಇಲ್ಲಿ ಕಲ್ಲಿನ ಮೇಲೆ ಮಾಡಿದ ಶಿಲ್ಪಕಲೆಗಳು ತುಂಬಾ ನಯವಾಗಿವೆ. ಪಿಲ್ಲರ್ಗಳು, ಮಂಟಪಗಳು ಮತ್ತು ಗರ್ಭಗೃಹ ಇವುಗಳಲ್ಲೂ ಶಿಲ್ಪಿಗಳ ಶ್ರಮ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಇದು ಶಿಲಾಕಟು ಶೈಲಿಯಿಂದ ಸ್ವತಂತ್ರ ದೇವಾಲಯ ನಿರ್ಮಾಣದ ಕಡೆಗೆ ನಡೆದ ಒಂದು ಮಹತ್ವದ ಹೆಜ್ಜೆ. ಐಹೋಳೆಯ ಮತ್ತೊಂದು ಬಹುಮುಖ್ಯ ದೇವಾಲಯ ಲಾಡ್ ಖಾನ್ ದೇವಾಲಯ. ಈ ದೇವಾಲಯವನ್ನು ನೋಡಿದರೆ ಅದು ದೇವಾಲಯಕ್ಕಿಂತ ಒಂದು ಪುರಾತನ ಮನೆ ಅಥವಾ ಸಭಾಭವನದಂತೆ ಕಾಣುತ್ತದೆ. ಇದು ಐಹೋಳೆಯ ಅತ್ಯಂತ ಹಳೆಯ ದೇವಾಲಯಗಳಲ್ಲಿ ಒಂದಾಗಿದೆ. ಸರಳವಾದ ವಿನ್ಯಾಸ, ಕಡಿಮೆ ಅಲಂಕಾರ ಮತ್ತು ಭಾರೀ ಕಲ್ಲಿನ ಸ್ಲಾಬ್ಗಳು ಇದನ್ನು ವಿಶಿಷ್ಟವಾಗಿಸುತ್ತವೆ. ಇದು ಶಿವನಿಗೆ ಸಮರ್ಪಿತವಾದ ದೇವಾಲಯ.
ಈ ದೇವಾಲಯದಿಂದ ನಮಗೆ ತಿಳಿಯುವುದು ಏನೆಂದರೆ, ಪ್ರಾರಂಭಿಕ ಶಿಲ್ಪಿಗಳು ಹೇಗೆ ಮನೆಯ ವಿನ್ಯಾಸವನ್ನು ಪವಿತ್ರ ದೇವಾಲಯದ ರೂಪಕ್ಕೆ ತರುತ್ತಿದ್ದರು ಎಂಬುದು. ಇದು ಭಾರತೀಯ ವಾಸ್ತುಶಿಲ್ಪದ ಆರಂಭಿಕ ಹಂತವನ್ನು ಅರ್ಥಮಾಡಿಕೊಳ್ಳಲು ಬಹಳ ಮುಖ್ಯ. ಐಹೋಳೆಯ ಮೇಲ್ಭಾಗದಲ್ಲಿ ಇರುವ ಮೇಗುತಿ ಜೈನ ದೇವಾಲಯ ಮತ್ತೊಂದು ಪ್ರಮುಖ ಸ್ಥಳ. ಇದು ಜೈನ ಧರ್ಮದ ಪ್ರಭಾವವನ್ನು ತೋರಿಸುವ ದೇವಾಲಯವಾಗಿದೆ. ಇಲ್ಲಿ ದೊರೆಯುವ ಶಿಲಾಶಾಸನವು ಕ್ರಿ.ಶ. 634ರ ಕಾಲಘಟ್ಟವನ್ನು ಸೂಚಿಸುತ್ತದೆ. ಇದರಿಂದ ಐಹೋಳೆಯ ಕಾಲಮಾನವನ್ನು ನಿಖರವಾಗಿ ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಈ ಬೆಟ್ಟದ ಮೇಲಿಂದ ಸಂಪೂರ್ಣ ಐಹೋಳೆ ಪ್ರದೇಶವನ್ನು ನೋಡಬಹುದು. ದೂರದವರೆಗೆ ಹರಡಿಕೊಂಡಿರುವ ದೇವಾಲಯಗಳು, ಕಲ್ಲಿನ ರಚನೆಗಳು ಮತ್ತು ಪ್ರಕೃತಿ ದೃಶ್ಯಗಳು ಮನಸ್ಸಿಗೆ ತುಂಬಾ ಶಾಂತಿ ನೀಡುತ್ತವೆ. ಐಹೋಳೆಯ ರಾವಣಫಡಿ ಗುಹಾ ದೇವಾಲಯ ಕೂಡ ಬಹಳ ವಿಶೇಷ. ಇದು ಶಿಲಾಕಟು ಶೈಲಿಯಲ್ಲಿ ನಿರ್ಮಿಸಲಾದ ದೇವಾಲಯವಾಗಿದೆ. ಇದರೊಳಗೆ ದೊಡ್ಡ ಶಿವಲಿಂಗ, ನಟರಾಜನ ಶಿಲ್ಪ ಮತ್ತು ಅನೇಕ ಪೌರಾಣಿಕ ಶಿಲ್ಪಗಳು ಇವೆ. ಈ ಶಿಲ್ಪಗಳು ತುಂಬಾ ಜೀವಂತವಾಗಿ ಕಾಣುತ್ತವೆ. ಐಹೋಳೆಯ ಶಿಲ್ಪಕಲೆ ಕೇವಲ ಅಲಂಕಾರಕ್ಕಾಗಿ ಮಾತ್ರವಲ್ಲ. ಆ ಕಾಲದಲ್ಲಿ ಜನರಿಗೆ ಕತೆಗಳನ್ನು ಹೇಳಲು, ಧಾರ್ಮಿಕ ವಿಷಯಗಳನ್ನು ಅರ್ಥಮಾಡಿಕೊಳ್ಳಲು ಶಿಲ್ಪಕಲೆ ಉಪಯೋಗಿಸಲಾಗುತ್ತಿತ್ತು. ರಾಮಾಯಣ, ಮಹಾಭಾರತ ಮತ್ತು ಪುರಾಣಗಳ ಕತೆಗಳು ಇಲ್ಲಿ ಕಲ್ಲಿನಲ್ಲಿ ಜೀವಂತವಾಗಿವೆ. ಐಹೋಳೆಯ ಮತ್ತೊಂದು ವಿಶೇಷತೆಯೆಂದರೆ ಧಾರ್ಮಿಕ ಸಹಿಷ್ಣುತೆ. ಇಲ್ಲಿ ಹಿಂದೂ ದೇವಾಲಯಗಳ ಜೊತೆಗೆ ಜೈನ ದೇವಾಲಯಗಳು ಸಹವಾಸದಲ್ಲಿವೆ. ಇದು ಪ್ರಾಚೀನ ಭಾರತದ ಧಾರ್ಮಿಕ ಸಹಬಾಳ್ವೆಯನ್ನು ತೋರಿಸುತ್ತದೆ. ಐಹೋಳೆಗೆ ಭೇಟಿ ನೀಡಲು ಅತ್ಯುತ್ತಮ ಸಮಯ ಅಕ್ಟೋಬರ್ನಿಂದ ಫೆಬ್ರವರಿವರೆಗೆ. ಈ ಸಮಯದಲ್ಲಿ ಹವಾಮಾನ ತಂಪಾಗಿದ್ದು ದೇವಾಲಯಗಳನ್ನು ಸುಲಭವಾಗಿ ನೋಡಬಹುದು. ಬೆಳಗಿನ ಮತ್ತು ಸಾಯಂಕಾಲದ ಸಮಯದಲ್ಲಿ ಛಾಯಾಚಿತ್ರಕ್ಕೆ ಅತ್ಯುತ್ತಮ ಬೆಳಕು ಸಿಗುತ್ತದೆ. ಐಹೋಳೆಗೆ ಹೋಗಲು ಬಾದಾಮಿ ಸಮೀಪದ ರೈಲು ನಿಲ್ದಾಣ, ಹುಬ್ಬಳ್ಳಿ ಪ್ರಮುಖ ನಗರ. ರಸ್ತೆ ಸಂಪರ್ಕ ಉತ್ತಮವಾಗಿದ್ದು ಬಾದಾಮಿ, ಐಹೋಳೆ ಮತ್ತು ಪತ್ತದಕಲ್ ಸೇರಿಸಿ ಒಂದು ಪ್ರವಾಸವನ್ನು ಯೋಜಿಸಬಹುದು. ಐಹೋಳೆ ದೊಡ್ಡ ವೈಭವ ಅಥವಾ ಅಲಂಕಾರಕ್ಕಾಗಿ ಪ್ರಸಿದ್ಧವಲ್ಲ. ಇದು ಆರಂಭಗಳ ಕತೆಗಾಗಿ ಪ್ರಸಿದ್ಧ. ಭಾರತೀಯ ದೇವಾಲಯ ಶಿಲ್ಪಕಲೆ ಹೇಗೆ ಹುಟ್ಟಿತು ಎಂಬುದನ್ನು ತಿಳಿಯಬೇಕಾದರೆ ಐಹೋಳೆಯೇ ಸರಿಯಾದ ಸ್ಥಳ.
ಪ್ರತಿಯೊಂದು ಕಲ್ಲು, ಪ್ರತಿಯೊಂದು ದೇವಾಲಯ, ಪ್ರತಿಯೊಂದು ಶಿಲ್ಪವೂ ಒಂದು ಕಥೆಯನ್ನು ಹೇಳುತ್ತದೆ. ಐಹೋಳೆ ಒಂದು ಪ್ರವಾಸಿ ಸ್ಥಳ ಮಾತ್ರವಲ್ಲ, ಇದು ಭಾರತೀಯ ಇತಿಹಾಸದ ಜೀವಂತ ಪಾಠಶಾಲೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಐತಿಹಾಸಿಕ ಮತ್ತು ಶಿಕ್ಷಣಾತ್ಮಕ ವಿಡಿಯೋಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.